ಔಷಧಿ ಹೊಡಿಬೇಕಂತ ವಾರ್ನಿಂಗ್ ಕೊಟ್ಟಿದ್ದೀನಿ. ಹಳ್ಳಿ ಕಡೆಯಲ್ಲೂ ಡೆಂಗೆ ಜ್ವರ ಇದೆ, ಅದಕ್ಕೂ ಸಹ ಪ್ರತಿ ದಿನವೂ ಆ ವಾರ್ಡಲ್ಲಿ ಆ ಹಳ್ಳಿಯ ಯಾವ ಅಲ್ಲಿ ಡೆಂಗೆ ಇದೆ ಅಲ್ಲಿಗೆ ಔಷಧಿ ಹೊಡಿಲಿಕ್ಕೆ ಸಿಂಪಡಿಸಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಈಗ ನಾವು ನೀತಿ ಸಮಿತಿಯಿಂದ 2 ತಿಂಗಳು ಯಾವುದೇ ಇಲ್ಲಿ ಅಧಿಕಾರಿಗಳು ಕರೆಯಂಗಿರಲಿಲ್ಲ, ಯಾವುದು ಹೋಗಂಗಿರಲಿಲ್ಲ, ಯಾವುದು ಮಾಡೋಂಗಿರಲಿಲ್ಲ. ಆದ್ದರಿಂದ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲೆ ನಾನು ಇರ್ತೇನೆ, ನಾನು ಹೋಗ್ತಾ ಇರ್ತೇನೆ, ಎಲ್ಲ ಆಫೀಸಿಗೂ ಹೋಗ್ತೇನೆ, ಎಲ್ಲ ಆಸ್ಪತ್ರೆಗೂ ಹೋಗ್ತೇನೆ, ಪ್ರತಿ ಒಂದಕ್ಕೂ ನಾನು ಆಕಸ್ಮಿಕವಾಗಿ ಭೇಟಿ ಕೊಡ್ತೇನೆ.
ಜಲಜೀವನ್ ಮಿಷನ್ ಕಾಮಗಾರಿ 2024 ಮಾರ್ಚ್ ಒಳಗಡೆ ಮುಗಿಬೇಕಿತ್ತು ಅಂತ ಗೈಡ್ಲೈನ್ ಇತ್ತು, ಆದರೆ ಇನ್ನೂ ಮುಂದುವರೆದಿದೆ.
ಹೌದು, ಇಲ್ಲ, ಅದು ಏನಾಗಿದೆ, ಹಣ ಬಿಡುಗಡೆ ಆಗಿದ್ದು ಲೇಟ್ ಆಗಿದೆ. ಹಣ ಬಿಡುಗಡೆ ಆಗಿದ್ದು ಲೇಟ್ ಆಗಿದ್ದರಿಂದ ಕಾಮಗಾರಿ ಇದಾಗಿದೆ. ಇನ್ನು ಕೆಲವರು ಏನಾಗಿದೆ, ಗುತ್ತಿಗೆದಾರರು ಅವರು ಫಾಸ್ಟಾಗಿ ಮಾಡ್ತಾಯಿಲ್ಲ, 3-4 ಹಿಡ್ಕೊಂಡಿರೋದ್ರಿಂದ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ನಾವು ಏನೇ ಇದ್ದರೂ ಸಹ ಮುಂದಿನ ಡಿಸೆಂಬರಿಗೆ ಎಲ್ಲ ಭಾಗದ 2 ಹೋಬಳಿಗಳಿಗೂ ನಾವು 24 ಗಂಟೆ ನೀರು ಕೊಡುವಂಥ ಗುಗ್ಗೋಡಲ್ಲಿರುವಂಥ ನೀರನ್ನು ಅದಕ್ಕೆ ಉದ್ಘಾಟನೆ ಮಾಡಿಕೊಡ್ತೀವಿ.
ಸಾಗರದ ಯಳವರ್ಸಿ ನಾಡ್ಕಲ್ಸಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದೆ. 22 ಎಕರೆ ಜಾಗ ಸರ್ಕಾರಿ ಭೂಮಿಯನ್ನು ತಲೆಗೆಟ್ಟ ಜಾಗ ಅಂತ ಅಲ್ಲಿನ ರೈತರು ಕಬಳಿಕೆ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಹಶೀಲ್ದಾರಿಗೆ ಫೋನ್ ಮಾಡಿದ್ರೆ ಇದು ನಂಗೆ ಸಂಬಂಧ ಇಲ್ಲ ಅಂತಾರೆ. ಸಾರ್ವಜನಿಕರಿಂದ ಕೇಳಿ ಬಂದ ಆರೋಪ ಇದೆ.
ಇಲ್ಲ ಇಲ್ಲ, ಈಗಾಗಲೇ ತಹಶೀಲ್ದಾರಿಗೂ ಹೇಳಿದ್ದೀನಿ. ಇವರು ಇವತ್ತು ಇವರ ಇವತ್ತಿನ ಡ್ಯೂಟಿ ಮುಗೀತು, ಬೇರೆ ಕಡೆ ಹೋಗ್ತಾರೆ, ಹಳೆ ತಹಶೀಲ್ದಾರ್ ಬರ್ತಾರೆ. ಆ 22 ಎಕರೆನೂ ನಾವು ತೆರವುಗೊಳಿಸ್ಕೊಡ್ತೀವಿ. ಅದರಲ್ಲಿ ತಹಶೀಲ್ದಾರ್ ಇಲ್ಲ ಅನ್ನೋಕ್ಕಾಗಲ್ಲ, AC ಅವರು ಇಲ್ಲ ಅನ್ನೋಕ್ಕಾಗಲ್ಲ, ಗೋಪಾಲಕೃಷ್ಣ ಬೇಳೂರು ಇಲ್ಲ ಅನ್ನೋಕ್ಕಾಗಲ್ಲ. ಸರ್ಕಾರದ ಜಾಗವನ್ನು ಸ್ವಾಧೀನ ಪಡೆಯುವ ಕೆಲಸ ನಾವು ಮಾಡ್ತೀವಿ.
ಸರ್, ಸೆಲ್ವಮಣಿಯವರು ಇದ್ದಾಗ
ಈಗ ಅಲ್ಲೇ 20 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ನೆನ್ಪಿಡ್ಕೊಳ್ಳಿ, 20 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ ಈಗಾಗಲೇ.
ಕಂಪ್ಲೀಟ್ ಮಾಡಿ ಏನು ಅರ್ಧಂಬರ್ಧ ಆಗಿದೆ.
ಅಲ್ಲ, ಮೊನ್ನೆ ಟೆಂಡರ್ ಆಗಕ್ಕೆ ಈಗಾಗಲೇ ಟೆಂಡರ್ಗೆ ಅಪ್ಲೋಡ್ ಹೋಗಿದೆ, 20 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಹಿಂದೆ ನಾನೇ ಮಾಡಿದ್ದು 2006-7ರಲ್ಲಿ 8ರಲ್ಲಿ ನಾನೇ ಮಾಡಿಸಿದ್ದು, 70 ಕೋಟಿ ತರಿಸಿದ್ದೆ. ಈಗ ಸೆಕೆಂಡ್ ನಾನೇ ತರ್ತಾ ಇದ್ದೀನಿ, 20 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಇನ್ನು 14 ಕೋಟಿ ರೂಪಾಯಿನೂ ಸಹ ಮತ್ತೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಸುತ್ತಮುತ್ತಲಿಂದ ಕೊಳಚೆ ಯಾವುದು ನೀರು ನಮ್ಮ ಡ್ಯಾಮಿಗೆಲ್ಲ ಬರಬಾರ್ದು ಅಂತೇಳಿ ಯಾವುದಾದ್ರು ವರ್ಕದು
ಅದೇ ಸರ್, ಸ್ವಚ್ಛ ಭಾರತ್ ಮಿಷನ್ ಯೋಜನೆ
ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಇನ್ನೂ 14 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಸಾಗರದ ಎಲ್ಲ ಇದಕ್ಕೂ ಒಳಚರಂಡಿ ವ್ಯವಸ್ಥೆಗೆ ಕಂಪ್ಲೀಟ್ ಮಾಡಿಕೊಡೋ ಜವಾಬ್ದಾರಿ ನಂದಿದೆ.
ಸೊರಬ ರಸ್ತೆ.
ಸೊರಬ ರಸ್ತೆದು ಏನಾಗಿದೆ, ನಾವು 3 ಸರಿ ಮೀಟಿಂಗ್ ಮಾಡಿದ್ವಿ, ನಾವು DC ಅವರೆಲ್ಲ ಮೀಟಿಂಗ್ ಮಾಡಿದ್ವಿ. ಆದರೆ ಅವರು ಒಪ್ತಾ ಇಲ್ಲ. ಅವರು 7,000 ಚಿಲ್ಲರೆ ಅಡಿ ಕೇಳ್ತಾ ಇದ್ದಾರೆ. 7,000 ಅಡಿ ಕೊಡೋಕ್ಕೆ ನಮ್ಮ ಇದರಲ್ಲಿ ಸರ್ಕಾರದ ಆದೇಶದಲ್ಲಿ ಇಲ್ಲ.
ನಾವು 5200 ಕೊಡ್ತೀವಿ ಸರ್.
ನಾವು ಏನಿದ್ರು 5,200 ರೂಪಾಯಿ ಕೊಡ್ತೀವಿ. ಅದಕ್ಕೆ ಒಪ್ಕೊಂಡ್ರೆ ಆಯಿತು, ಒಪ್ಕೊಂಡಿಲ್ಲ ಅಂದರೆ ಮುಂದಿನ ನಾವು ದಾರಿ ತಗೊಳ್ತೀವಿ.
ಈಗ ಸಾಹೇಬ್ರು ಕೊಡಬೇಕು ದೀಪಕ್ ಸರ್, ಸಾಹೇಬ್ರು ಕೊಡಬೇಕು.
ಮುಂದಿನ ಸ್ಟೆಪ್ ತಗೊಂಡಿದ್ದೀವಿ.
ಯಾಕಂದರೆ ನಾಳೆಯಿಂದ ನಾವು ನೋಟಿಸ್ ಕೊಡ್ತೀವಿ. ಏನು ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಏನು 4,000 ಅಂದರೆ 4,000 ಚಿಲ್ಲರೆ ಕೊಡ್ತಾಯಿದ್ವಿ ಮುಂಚೆ. ಮೊನ್ನೆ ಸಾಹೇಬರು ಬಂದ ಮೇಲೆ ಸ್ವಲ್ಪ ಮನೆ ಅಂತ ಇದ್ರಲ್ಲಿ ಸ್ವಲ್ಪ ಜಾಸ್ತಿ ಕೊಡಿ ಅಂತ ಹೇಳಿದ್ದಕ್ಕೆ 5,240 ರೂಪಾಯಿ ಫಿಕ್ಸ್ ಆಗಿದೆ.
ಜಾಸ್ತಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅದ್ರ ಮೇಲೆ ನಾವು ನಾಳೆಯಿಂದ AC ಸಾಹೇಬರು ಎಲ್ಲ ಬಂದಿದ್ದಾರೆ. ನಾಳೆಯಿಂದ ನಾವು ನೋಟಿಸನ್ನು ಜಾರಿ ಮಾಡ್ತೀವಿ. ಯಾರು ಹೆಚ್ಚಿನ ಭಾಗ ಅಂದರೆ ಸುಮಾರು ಈಗಿರೋದ್ರಲ್ಲಿ 40% ಜನ ಸಾಹೇಬರ ಒಂದು ಒತ್ತಾಸೆಯ ಮೇರೆಗೆ ಅವರ ಒಂದು ವಿಶ್ವಾಸದ ಮಾತುಗಳಿಗೆ ಒಪ್ಕೊಂಡಿದ್ದಾರೆ. ಒಂದು 40-50 ಜನ ನಾವು ಮಾಡಿಕೊಡ್ತೀವಿ ಸರ್ ಅಂತ ಹೇಳಿದ್ದಾರೆ.
ಬಂದಿದ್ದಾರೆ.
ಬಂದಿದ್ದಾರೆ. 128 ಜನ ಮಾಡಿಕೊಡ್ಬೇಕು ಒಂದೊಂದು.
ಅಲ್ಲ, ಕೆಲವರು ಬಂದೇ ಇದ್ದಾರೆ, ಇನ್ನೂ ಕೆಲವರಿಗೆ ನಾವು ನೋಟಿಸ್ ಕೊಡ್ತೀವಿ, ಮುಂದೆ ಮಾಡ್ತೀವಿ.
ಇನ್ನು ಬಾಕಿ ಇರೋದು ಎಷ್ಟು ಪ್ರಕರಣ ಇದೆ ಆ ಥರ?
28 ಜನ ನಮಗೆ ಬರ್ಕೊಡ್ಬೇಕು.
UGD ಎಷ್ಟು ಜನರದ್ದಿದೆ ಆ ಥರ?
ಪ್ರಕರಣಗಳಿದ್ದಾವೆ, ಅದರಲ್ಲಿ ಸುಮಾರು 18 ಪ್ರಕರಣದಲ್ಲಿ ನಾವು ದುಡ್ಡು ಕೊಡಬೇಕು.
ಹಾಂ,
ಅಂದರೆ ಪ್ರಕ್ರಿಯೆನೇ ಸ್ಟಾರ್ಟ್ ಮಾಡಬೇಕು. ಅಂದರೆ ನಾವು ದುಡ್ಡು ಕೊಡೋಕೆ ರೆಡಿ ಇದ್ದೀವಿ, ದುಡ್ಡು ಇದೆ, ಬಟ್ ಆದರೆ ಅವರು ದುಡ್ಡು ತೊಗೊಳ್ತಾ ಇಲ್ಲ. ಅದರಿಂದ ಅದು ಸಹ ಲ್ಯಾಂಡ್ ಅಕ್ವಿಸಿಷನ್ ಅಂದರೆ ಭೂ ಸ್ವಾಧೀನ ಪ್ರಕ್ರಿಯೆನೇ ಮಾಡಿ ನಾವು ತಗೊಳ್ತೇವೆ. ಅದು ನಮ್ಮ KWS ಅಧಿಕಾರಿಗಳು ಇದ್ದಾರೆ, ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ ಅವರು. ನಾಳೆಯಿಂದ ಅದು AC ಅವರು
ಯಾವುದೇ ತೊಂದರೆ ಆಗೋದಿಲ್ಲ. ದುಡ್ಡು ಬಂದಿದೆ, 20 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ, ಇನ್ನೂ ಬಿಡುಗಡೆ ಆಗುತ್ತೆ. ನಗರಸಭೆಯಲ್ಲೂ ಸಹ ದುಡ್ಡು ಬರ್ತಾ ಇದೆ. ಈಗಾಗಲೇ ನಮ್ಮ ಕಲ್ಯಾಣ ಇದು ಮಾಡೋಕ್ಕೋಗಲ್ಲ, ಮಂಡ್ಯ ಏನು ರವೀಂದ್ರನಾಥ್ ಟ್ಯಾಗೋರ್ ಅದಕ್ಕೂ ಸಹ ಈಗಾಗಲೇ ಎಷ್ಟೋ ತಾಲೂಕು ರಂಗಮಂದಿರಕ್ಕೂ ದುಡ್ಡು ರೆಡಿ ಆಗ್ತದೆ, ಅದು ರೆಡಿ ಆಗ್ತದೆ.
ತಾಲೂಕು ರಂಗಮಂದಿರ 4 ಕೋಟಿ 80 ಲಕ್ಷ
ಎಲ್ಲ ದುಡ್ಡುಗಳು ಈಗ ಬಿಡುಗಡೆ ಆಗುತ್ತೆ. ಚುನಾವಣೆ ನೀತಿ ಸಮಿತಿಯಿಂದ ಭಾಳಷ್ಟು ಬಿಡುಗಡೆ ಆಗಿರಲಿಲ್ಲ. ನಮ್ಮ ಹಿಂದಿನ ಅವಧಿಯ ಎಲ್ಲ ಅಮೌಂಟ್ಗಳು ಈಗ ಬಿಡುಗಡೆ ಆಗುತ್ತೆ. ಈಗ ಬರುವಂಥ 3,80,000 ಕೋಟಿ ಬಡ್ಜೆಟಲ್ಲೂ ಸಹ ಬೇಕಾದಷ್ಟು ಹಣ ಈ ರಾಜ್ಯದ ತಾಲೂಕಿಗೆ ಬರ್ತದೆ. ಅಲ್ಲಿ ಜನರಿಗೆ ಬಿಟ್ಟಿದ್ದು, ನಮ್ಮ ನಾಯಕರಿಗೆ ಬಿಟ್ಟಿದ್ದು, ನನಗೇನು ಗೊತ್ತಿಲ್ಲ.
ಬದಲಾದ
ದೇವರು ಇಚ್ಛೆ ಇದ್ದರೆ ಆಗ್ಬೋದು ಅನಿಸ್ತದೆ ನನಗೆ ಅಷ್ಟೇ.
ಸಾಧ್ಯತೆ ಹೆಚ್ಚಿಗೆ.
ನಾನೇನು ಕೇಳಿಲ್ಲ ಯಾವುದು.
ನಾಗೇಂದ್ರ ರಾಜೀನಾಮೆ ಕೊಟ್ಟ ಜಾಗಕ್ಕೆ
ನಾನು ಕೊಟ್ಟಿದ್ದು ಸರಿ ಇದೆ. ನಾನು ಯಾವುದೇ ತಪ್ಪು ಮಾಡಿದಾಗ ಇಷ್ಟೊಂದು ದೊಡ್ಡ ಹಗರಣ ಆದಂಥ ಮಂತ್ರಿಗಳೇ ಹೊಣೆಗಾರಿಕೆ ಆಗಿರ್ತಾರೆ. ಅವರು ರಾಜೀನಾಮೆ ಕೊಟ್ಟಿದ್ದು ಎರಡು ಮಾತಿಲ್ಲ, ಸರಿ ಅನಿಸ್ತದೆ. 3 ಸುತ್ತಿನ ಕಂಪ್ಲೇಂಟ್ ಮಾಡಿದ್ದೀವಿ. ಈಗಾಗಲೇ ಮೊನ್ನೆ ಮಿನಿಸ್ಟ್ರಿಗೂ ಹೇಳಿದ್ದೀನಿ ಅವ್ರನ್ನ ತೆಗೆದಾಕ್ಬೇಕಂತ. ಅವ್ರನ್ನ ಈಗ ಡೆಪ್ಟೇಷನ್ ಮಾಡಿಬಿಟ್ಟು ಈಗ ಆನಂದಪುರಕ್ಕೆ ಹಾಕ್ತೀವಿ. ಅವ್ರಿಗೆ
ಅಲ್ಲ ಸರ್, ಆ ಜಾಗಕ್ಕೆ ಹೊಸ ವೈದ್ಯರು ತಕ್ಷಣಕ್ಕೆ ಬೇಕಾಗ್ತಾರೆ, ಇಲ್ಲಾಂದ್ರೆ ರೋಗಿಗಳಿಗೆ ತೊಂದರೆ ಆಗುತ್ತಲ್ಲ.
ಬರ್ತಾರೆ, ಇದ್ದಾರೆ, ಆನಂದಪುರದ ಲೇಡಿ ಇದ್ದಾರೆ, ಅವ್ರನ್ನ ತಂದು ಇವ್ರನ್ನ ಅಲ್ಲಿ ಹಾಕ್ತೀವಿ. ಸರಿನಾ? ಇಲ್ಲ, ನನಗೆ ಇನ್ನೂ ಅಧಿಕಾರ ಇದೆ 4 ವರ್ಷ ಅಷ್ಟರೊಳಗೆ ಮುಗಿಸ್ಬೇಕಾಗಿದೆ.
ಸರ್, BJP
ನೋಡಿ, BJP ಅವರು ಏನು ಅಪಾದನೆ ಮಾಡ್ತಾ ಇದ್ದಾರೆ ಅವೆಲ್ಲವೂ ಸುಳ್ಳು ಅಂತ ತಿಳ್ಕೊಳ್ಳಿ. ಅವರು ವರ್ಕ್ ಆರ್ಡ್ರ್ ಕೊಡದೆ ಬರೀ ವರ್ಕ್ ಆರ್ಡ್ರ್ ಕೊಟ್ಟಿದ್ದಾರೆ ಬಿಟ್ಟರೆ ಎಲ್ಲೂ ದುಡ್ಡು ಬಿಡುಗಡೆ ಮಾಡಿಲ್ಲ. ಅದನ್ನೆಲ್ಲವನ್ನು ತಂದು ಬಿಡುಗಡೆ ಮಾಡಿ ಇವತ್ತು ರಸ್ತೆ ಕೆಲಸ ಮಾಡ್ತಿರೋದು ನಾನು. ಯಾಕಂದರೆ ನಮ್ಮ ಅಧಿಕಾರಿಗಳಿಗೆ ಗೊತ್ತಿದೆ, ನನಗೆ ಗೊತ್ತಿದೆ ಅಲ್ವಾ. ಅವ್ರು ಏನೇನು ಮಾಡಿದರು ಹಿಂದೆ ವರ್ಕ್ ಆರ್ಡರ್ ಕೊಟ್ಟಿದ್ದು ಎಲ್ಲ ವಜಾಗಿದೆ. ಸುಮಾರು 16.5-18 ಕೋಟಿ ರೂಪಾಯಿ KRDLನಿಂದ ಮಾಡಿರೋದು ಸಹ ವಜಾಗಿ ಹೋಗಿದೆ, ಅದು ಬಂದಿಲ್ಲ. ಈಗ ಅದನ್ನು ಸಹ ಈಗಾಗಲೇ ನಾನು ತಗೊಬರ್ಬೇಕಂತ ಹೇಳಿ ಈಗ KLNLನಿಂದ ಅದನ್ನು ಸಹ ತರಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ಈಗ ಒಟ್ಟಿನಲ್ಲಿ ಅವ್ರು ಯಾವ್ದು ಕೆಲಸ ಮಾಡೋಕ್ಕೆ ವರ್ಕ್ ಆರ್ಡರ್ ಕೊಟ್ಟಿದ್ರು ಅದು ಅಷ್ಟು ಬಿಡುಗಡೆ ಆಗಿಲ್ಲ.
ಅಲ್ಲ,
ಅದೆಲ್ಲ ಅವ್ರು ತರಿಸಿ ನಮ್ಮ ಅಧಿಕಾರಿ ಹತ್ರ ಕೇಳಿ ದಾಖಲೆ ತರಿಸ್ಕೊಳ್ರಿ, ಎಲ್ಲವೂ ಇದೆ. ಈಗ ನೋಡಿ, ಈಗ ಬೈಪಾಸಿಂದ ಹಿಡಿದು ಎಲ್ಲವೂ ಇಲ್ಲೇ ಇದ್ದಾರೆ ನಮ್ಮ ಮಂಜುನಾಥ್ ಅವರು. 1 ರೂಪಾಯಿ ಬಿಡುಗಡೆ ಆಗಿಲ್ಲ, ನಾ ಬಂದಮೇಲೆ ಬಿಡುಗಡೆ ಮಾಡಿದ್ದೀನಿ. ಇದರಲ್ಲಿ ರಿಪ್ಪನ್ಪೇಟೆಯಲ್ಲೂ ಸಹ ಅವರೇ ಸ್ಯಾಂಕ್ಷನ್ ಮಾಡಿ ಹೋಗಿದ್ರು. ನಾನು ಸ್ಯಾಂಕ್ಷನ್ ಮಾಡಿದ್ದೀನಿ, ಲೈಟ್ ಹಾಕ್ಬಿಡ್ತೀನಿ, ಡಬಲ್ ಲೈಟ್ ಹಾಕಿ ಅಂತ ಹೇಳಿ ಹೋದರು. ಡಬಲ್ ಲೈಟ್ ಇಲ್ಲ, ಸಿಂಗಲ್ ಲೈಟ್ ಇಲ್ಲ, ಹಾಗೆ ಇಟ್ಟು ಹೋದರು. ಈಗ ನಾನು ಆರ್ಡ್ರ್ ಮಾಡಿಸಿದ್ದೀನಿ. ಏನ್ರಿ ಮಂಜುನಾಥ್ ಅವರೇ, ನಾನು ಆರ್ಡ್ರ್ ಮಾಡಿಸಿ ತಂದು ಕೊಟ್ಟಿದ್ದೀನಿ. ಅವ್ರ ದುಡ್ಡಲ್ಲಿ ನಾನು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಈ ಬೈಪಾಸು ಅಷ್ಟೇ, ಹೊಸನಗರ ಬೈಪಾಸ್ಗೂ ದುಡ್ಡು ತಂದಿದ್ದೀನಿ. ಆಮೇಲೆ ಕೆಳದಿ ರೋಡ್ ಬೈಪಾಸ್ಗೂ ಈಗಲೇ ನಂದೇ ದುಡ್ಡು ತಂದಿದ್ದೀನಿ. ಆಮೇಲೆ ಮೊನ್ನೆ ನಗರಸಭೆಗೆ ಇಲ್ಲೇ ಇದ್ದಾರಲ್ಲ, ನಗರಸಭೆಗೆ ಇಲ್ಲೇ ಇದ್ದಾರಲ್ಲ, ಅವ್ರನ್ನ ಕೇಳಿ.
16 ರೋಡ್
ಅಧಿಕಾರಿ ತಪ್ಪು ಹೇಳ್ತಾರಾ? ನಾನು ತಪ್ಪು ಹೇಳಿದ್ರೆ ಅಧಿಕಾರಿಗಳು ತಪ್ಪು ಹೇಳಲ್ಲ. ಎಲ್ಲ ಸುಳ್ಳು, ಅವರು ಎಲ್ಲ ಹೇಳೋದೆಲ್ಲ ಸುಳ್ಳು. ಅವ್ರು ಒಂದು ವರ್ಷದಲ್ಲಿ ಏನು ತಂದಿದ್ರು ಅದಕ್ಕಿಂತ ಜಾಸ್ತಿ ನಾನು ತಂದಿದ್ದೀನಿ ಅಂತ ತಿಳ್ಕೊಳ್ಳೋಕ್ಕೆ ಅಷ್ಟೇ.
ಸರ್ ಸಾರಿ, ಒಂದು ಸ್ವಲ್ಪ ಗಣಪತಿ ಕೆರೆ ವಿಚಾರದಲ್ಲಿ ಏನು ಅಭಿವೃದ್ಧಿ ಅಂತ ಮಾಡಿದರು, ಈಗ ಅದು ಮೂಲ ಸ್ವರೂಪನೂ ಇಲ್ಲ, ಮುಂಚೆ ಇದ್ದಂಗೂ ಇಲ್ಲ. ಹಾಗಾದ್ರೆ ಮುಂದಿನ ಕತೆ ಏನು ಗಣಪತಿ ಕೆರೆದು?
ಮೂಲ ಸ್ವರೂಪ ಅಂದರೆ ಗಣಪತಿ ಕೆರೆ ಅವ್ರು ಮಾಡಿದವ್ರು ಏನು ಮಾಡಿದ್ದಾರೆ ನೀವು ತೋರಿಸ್ಕೊಡುಕ. 4 ಲೈಟ್ ಹಾಕಿದ್ದಾರೆ, ಮುಂದ್ಗಡೆ ಒಂದು ಇದು ಕಟ್ಸ್ಕೊಟ್ಟಿದ್ದಾರೆ, ಅಷ್ಟು ಬಿಟ್ಟರೆ ಏನು ಮಾಡಿದ್ದಾರೆ ಅವರು? ಅವ್ರು ಮಾಡಿದ್ದು ಏನು ಮಾಡಿದ್ದಾರೆ? ಈಗ ನಾವು ನೀರು ಬಿಟ್ಟಿದ್ರೆ ಗಣಪತಿ ಕೆರೆ ಚೆನ್ನಾಗಾಗುತ್ತೆ. ನಾವು ನೀರು ಬಿಡೋಕ್ಕೆ ನೀರಿಲ್ಲ, ಬಿಟ್ಟಿಲ್ಲ, ನಾವು ನೀರು ಬಿಟ್ಟಿಲ್ಲ. ಅವ್ರು ಹೋದ ಸರಿ ಏನು ಮಾಡಿದರು, ಶರಾವತಿ ನೀರು ಬಿಟ್ಟಿದ್ರು. ನಾವು ಈ ಸರಿ ಶರಾವತಿ ನೀರು ಬಿಟ್ಟಿಲ್ಲ, ಹಂಗಾಗಿ ಬತ್ತಿ ಹೋಗಿದೆ ಅಷ್ಟೇ.
ಹಂಗಲ್ಲ ಸರ್, ಅಲ್ಲಲ್ಲ ಸರ್, ಕೆರೆ ಅಭಿವೃದ್ಧಿ ಮಾಡಬೇಕಾದ್ರೆ ಇಲ್ಲ ಕೆರೆ ಏನಾದರೂ ಸರ್ಕಾರಿ ಕೆರೆಯನ್ನು ಮಾಡಬೇಕಾದ್ರೆ ಜಿಲ್ಲಾ ಪಂಚಾಯತಿಯಿಂದ NOC ಬೇಕು. ಆ NOCನೇ ಇಲ್ಲದ ನಗರಸಭೆನೇ ಅದಕ್ಕೆ ದುಡ್ಡು ಹಾಕಿದೆ, ತಪ್ಪದು.
ಅಲ್ಲ, ಈಗ ನಗರಸಭೆ ಹಾಕಿಲ್ರಿ, KLNL
ನಗರಸಭೆ ಹಾಕಿಲ್ಲ, KNNL
KNL ಹಾಂ ಹಾಕಿದೆ.
ಹಾಕ್ಯಾರೆ, ನಗರಸಭೆಯಿಂದ ಹಾಕಿಲ್ಲ ರೀ, ಬೇರೆ ಗ್ರಾಂಟ್ ಹಾಕಿದ್ದಾರೆ, ಹಾಕಕ್ಕೆ ಅವಕಾಶ ಇದೆ, ಹಾಕಿದ್ದಾರೆ, ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ.
ಮಾಡಿಬಿಟ್ಟು ಅದು ಏನು ಮಾಡಿದಾರೆ ನಂಗೆ ಗೊತ್ತಿಲ್ಲ. ಈ ಕೆರೆ ನೋಡಿ ಏನು ಮಾಡಿದ್ದಾರೆ ಅಂತ ನೀವು ತಿಳ್ಕೊಂಡು ಫೋಟೋ ಹೊಡೆದು ಹಾಕಿ ಅಷ್ಟೇ. ರೂಪಾಯಿ ಕೊಟ್ಟಿದ್ದರು. ನಾನು ಸಹ ಅಂತ ಹೇಳಿ ಇದೇ ಮಾಜಿ ಹರ್ತಾಳ್ ಹಾಲಪ್ಪನವರು, ನಾನು ಸಹ ಕೊಡ್ತೀನಿ, ನಾನು ಇನ್ನೂ ಎತ್ತರದಲ್ಲಿ ಇನ್ನೂ ಜಾಸ್ತಿ ಮಾಡಬೇಕಂತೇಳಿ ನಾನು 5 ಕೋಟಿ ರೂಪಾಯಿ ಹಾಕಿದ್ದೀನಿ ಅಂತ ಹೇಳಿದರು. 5 ಕೋಟಿ ಎಲ್ಲೂ ಬರಲಿಲ್ಲ. ಈಗ 4 ಕೋಟಿ 80 ಲಕ್ಷ ರೂಪಾಯಿಯನ್ನು ಗೋಪಾಲಕೃಷ್ಣ ಬೇಳೂರು ಬಿಡುಗಡೆ ಮಾಡಿದ್ದಾನೆ. ನೆನ್ಪಿಟ್ಕೊಳ್ಳಿ, ನೋ ಡೇಟ್ ಸಮೇತ.
24/3/24 ಮತ್ತೆ ಹೊಸ
ಮಿನಿ ವಿಧಾನಸೌಧ ಮಾಡ್ತೀನಿ, ಕಾಗೋಡು ತಿಮ್ಮಪ್ಪನವ್ರು ಕೊಟ್ಟಿದ್ದು, ಗೋಪಾಲಕೃಷ್ಣ ಬೇಳೂರು ಕೊಟ್ಟಿದ್ದು. ಸಾಗರದಲ್ಲಿ ಯಾವುದೇ ಬಿಲ್ಡಿಂಗ್ ಬೇಡ ಮಾಡಿಲ್ಲ ಅವರು. ಎಲ್ಲೋ ಒಂಥರ ಕಾಲೇಜ್ ಬಿಲ್ಡಿಂಗ್ ಮಾಡಿರ್ಬೋದು ಒಂದು ಅಷ್ಟೇ, ಅದು ಬಿಟ್ಟರೆ ಯಾವ ಬಿಲ್ಡಿಂಗು ಮಾಡಿಲ್ಲ. ಬಿಲ್ಡಿಂಗ್ ಮಾಡಿದ್ದಿದ್ರು ಕಾಗೋಡು ತಿಮ್ಮಪ್ಪನವರು, ಗೋಪಾಲಕೃಷ್ಣ ಬೇಳೂರು ಮಾತ್ರ, ನೆನ್ಪಿಟ್ಕೊಳ್ಳಿ. ಒಬ್ಬ PA ಬರಲಂಗಿಲ್ಲ, 2 ತಿಂಗಳಾಯ್ತು. ನಮ್ಮ ರಮೇಶ್ ಅವರು ಸಬ್ಸಿಡಿ ಬಂದಿತ್ತು. ನಿಮ್ಮ ಏನು ಇವರಿದಾರಲ್ಲ, ಏನು ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಅವ್ರು ಒಬ್ಬರು ಇದಿಲ್ಲ, ಅವರು ಯಾರು ಲಾಯ್ಕಿಲ್ಲ ಅವರೆಲ್ಲ. ನೀವು ಸರಿಯಾಗಿರ್ಬೇಕು, ನೀವು ಸರಿಯಾಗಿ ತಗೊಳ್ಳಿರಿ ನಾಗಪ್ಪರೇ. ನೀವು ಸರಿಯಾಗಿದ್ರೆ ನಿಮ್ಮ ಆಫೀಸರ್ ಅಷ್ಟು ಸರಿ ಆಗ್ತಾರೆ. ಪ್ರಾಬ್ಲಮ್ ಇದೇ ಇದೆ.
ಪ್ರಾಬ್ಲಮ್ ಅಂದ್ರೆ ಸರ್.
ಈಗ ನಮಗೆ
ಗೊತ್ತಾಯ್ತು ನೀನು ಹೇಳೋದು, ನಾನು ಹೇಳ್ತಾ ಇದ್ದೀನಿ, ಅವತ್ತಿಂದ ಹೇಳ್ತಾ ಇದ್ದೀನಿ.
ಕಂಪ್ಲೇಂಟ್ ಇಲ್ಲ ಸರ್, ಅಟೆಂಡ್ ಮಾಡ್ತಾ ಇದ್ದೀವಿ ಸರ್.
ಹಾಂ, ಫಸ್ಟು ಮಾಡಬೇಕು. ಯಾಕಂದರೆ ಸಿ ವಾರ್ಡಲ್ಲೂ ನೀವು ಇದು ಔಷಧಿ ಹೊಡಿಬೇಕು.
ದಿನಕ್ಕೆ 4 ವಾರ್ಡ್ ಹೊಡಿತೀವಿ ಸರ್.
ಓಕೆ, ಅದೇ ಒಂದು ಬಿಡಂಗಿಲ್ಲ ರೀ.
ಮಾಡ್ತೀವಿ.
ಬೇಕಾದ್ರೆ ಸಾಕಾಗಿಲ್ಲ ಇನ್ನೊಂದೆರಡು ಟ್ಯಾಂಕರ್ ತಗೊಳ್ಳಿ.
ಇಲ್ಲ ಇಲ್ಲ ಸರ್,
ಈಗ ಮಳೆಗಾಲದಲ್ಲಿ ಸ್ವಲ್ಪ ಎಲ್ಲ ಕೊಚ್ಚಲು ಹೋಗ್ತದೆ, ಏನು ಆಗಲ್ಲ. ಔಷಧಿ ಸಿಂಪಡಣೆ ಮಾಡೋದು ಭಾಳ ಪ್ರಮುಖ ಕೆಲಸ, ನೀವು ನೆನ್ಪಿಟ್ಕೊಂತೀವಿ.
ಡಿಸ್ಟ್ರಿಕ್ಟಲ್ಲಿ ಬೇರೆ ಕಡೆ ಮ್ಯಾನ್ಯುವಲಿ ಮಾಡ್ತಾರೆ ಸರ್.
ಓಕೆ. ಹ್ಞೂ,
ನಾನು ಹೈದರಾಬಾದ್ ಬೂಮ್ ಸ್ಪ್ರೇಯರ್ ತರಿಸಿದ್ದೀನಿ ಸರ್.
ಇಲ್ಲ ಇದೆ, ಯಾರು ಕೆಲಸ ಇದೆಯಲ್ಲ, ಅದು ಅಲ್ಲಲ್ಲಲ್ಲಲ್ಲ ಅರ್ಧಕ್ಕೆ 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 ನಿಂತು ಹೋಗಿದೆ ಅಲ್ವಾ? ಹಾಂ, ಅದೇ ಪೂರ್ತಿ ಮಾಡೋದು ಯಾವಾಗ? ಏನೋ ಒಂದು 10 ವರ್ಷಕ್ಕೆ
ಇಲ್ಲ ಸರ್, ಒಂದು ಮೂರ್ನಾಲ್ಕು ಬಂದಿದೆ, ಎಲ್ಲ ಕಂಪ್ಲೀಟ್ ಮಾಡಿಲ್ಲ ಸರ್.
ಹೇಳಿದ್ರು
ಆಚಾಪುರ ನವೀನ್ ಅಂತಂದು ಕೆಲಸ ತಗೊಂಡು ಹೋಗಿದ್ದಾನೆ ಸರ್. 12 18 ವರ್ಷ ತಗೊಂಡಿದ್ದಾನೆ. ಅವನಿಗೆ ನೋಟಿಸ್ ಕೊಟ್ಟಿದ್ವಿ, ಮತ್ತೆ ಎಲ್ಲ ಅರ್ಧ ಕೊಟ್ಟಿದ್ದಾನೆ.
ಬ್ಲಾಕ್ ಲಿಸ್ಟಿಗೆ ರಿಕಮೆಂಡ್
ಅವನು ಏನು ಮಾಡ್ದ, ಅವನು ಆಫೀಸಿಗೆ ಕರೆದು ಕೇಳಿದ್ರು ಸರ್. ಅವನು ರೀಟೆಂಡರ್ ಮಾಡ್ಬೇಕಂದ್ರೆ ಅಗ್ರಿಮೆಂಟ್ ಆಗಿದೆ, ಇನ್ನೂ ವಾಯ್ದೆ ಇನ್ನೂ 2 ತಿಂಗಳಿದೆ ಅವನು. ಹಂಗಾಗಿ ಎಲ್ಲ ಅರ್ಧ ಅರ್ಧ 100 200 ಅರ್ಧ ಕಿಲೋಮೀಟ್ರು, 1.5 ಕಿಲೋಮೀಟರ್, 2 ಕಿಲೋಮೀಟರ್ ಪೈಪ್ ಹಾಕಿ ಹೋಗಿದ್ದಾನೆ. ಒಂದು ಕಡೆ ಮೋಟ್ರ್ ಹಾಕಿದ್ದಾನೆ, ಇನ್ನೂ ಒಂದು 6 ಎಕರೆ ಬರ್ತಿಲ್ಲ ಸರ್.
ಮನೆಗೂ ಮುಟ್ಟಬೇಕು. ನಾನು ಹೇಳಿಲ್ಲ ನಿಮಗೆ, ಪ್ರತಿಯೊಂದು ಮನೆಗೂ ಮುಟ್ಟಬೇಕು ಅಂದರೆ ಎಲ್ಲ ಕರೆಕ್ಟಾಗಿರ್ಬೇಕು. ಇಲ್ಲಿ 10 ಮನೆ ಬಿಡೋದು, ಅಲ್ಲಿ 5 ಮನೆ ಬಿಡೋದು, ಅಲ್ಲಿ 2 ಮನೆ ಬಿಡೋದು, ಏನು ಅರ್ಥ ಅದು?
ಇಲ್ಲ ಸರ್, ನಾನು ನವೀನ್ ಕಾಂಟ್ರಾಕ್ಟರ್ ನವೀನ್ ಒಬ್ಬರಿದೆ, ಇನ್ನೊಬ್ಬರು
ಅವನು ಒಂದೇ ಅಲ್ಲ ರೀ, ಎಲ್ಲ ಕಡೆ ಗೊತ್ತಿದ್ದಾಯ್ತು. ಅದು ಎಲ್ಲ ಮುಗ್ದುವಾ?
ಹೊಡೆದಿದ್ದು ಸರ್. ಎಲ್ಲ ಮುಗಿದು ಸರ್ ಆಲ್ಮೋಸ್ಟ್ ಎಲ್ಲ.
ಆಲ್ಮೋಸ್ಟ್ ನೀರು ಬಂದಿದೆಯಲ್ಲ.
ನೀರು ಒಂದು ಮೂರ್ನಾಲ್ಕು ಉಳಿದಾದ ಪಾಸ್ ಆಗಿದೆ ಸರ್. ಎರಡು ಮೂರು ಮೂರು ನಾಲ್ಕು ಒಂದ್ಸಲ ವಿಸಿಟ್ ಮಾಡಿ ಒಂದು ಕರ್ಕೊಂಡು ಮಾಡಿ ಪ್ರೋಗ್ರಾಮ್ ಮಾಡ್ತಿದ್ದಾರೆ ಸರ್.
ನಾ ಮಾಡ್ಬೇಕು
ಒಂದ್ಸಲ
ಏನಿದೆ ಅಲ್ಲೆಲ್ಲ ಇದು ಕೊಡಬೇಕಲ್ಲ ನೀವು,
ಡಿಸೈನ್ ಪ್ರಕಾರ
ಅಲ್ಲ ಅದ್ರ ಪ್ರಕಾರ ಕೊಡಬೇಕಲ್ಲ, ಎಲ್ಲ ನೀರು ಟ್ಯಾಂಕಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಆಗಬೇಕಲ್ಲ.
ಡಿಸೈನ್ ಇನ್ನೂ ಆಗಿಲ್ಲ ಸರ್. ಇನ್ನೂ ಬಾವಿ ಮಾಡ್ತಿದ್ದಾರೆ ಸರ್.
ಏನು
ಬಾವಿ ಮಾಡಿ ಅಲ್ಲಿಂದ.
ಗ್ರಾಮದಲ್ಲಿ ಸರ್ 13 ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುತ್ತೆ ಸರ್.
ಹ್ಞೂ
2 ಹೋಬಳಿ ಬರುತ್ತೆ, 336 ಜನವಸತಿ ಬರುತ್ತೆ ಸರ್.
ಹ್ಞೂ ಹ್ಞೂ
336 ಜನವಸತಿ ಪ್ಲಸ್ 64 ಓವರ್ ಹೆಡ್ ಟ್ಯಾಂಕನ್ನು ಹೊಸದಾಗಿ ಮಾಡ್ತೀವಿ ಸರ್.
ಹ್ಞೂ
ಒಟ್ಟು 10 ಝೋನ್ ಆಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ ಸರ್. ಅಂದರೆ ಒಂದು ಝೋನ್ ಒಂದು ಟ್ಯಾಂಕಿಗೆ ಹೋದರೆ ಅಲ್ಲಿಂದ ಎಲ್ಲ ಟ್ಯಾಂಕ್ಗಳಿಗೂ ಗ್ರಾವಿಟಿಲಿ ಹೋಗೋ ಥರ ಡಿಸೈನ್ ಇದೆ ಸರ್.
ಹ್ಞೂ
ಆ ಡಿಸೈನ್ ಪ್ರಕಾರನೇ ಎಲ್ಲ ಆಗ್ತಾ ಇದೆ ಸರ್. ಅಂದರೆ ನಮಗೆ ಕೆಲವು ಡಿಸೈನ್ ಅಪ್ರೂವಲ್ ಆಗ್ಬರೋದು ನಮ್ಮ ಹೆಡ್ ಆಫೀಸಿಂದ ಲೇಟ್ ಆಗಿದ್ದಕ್ಕೆ ಸ್ವಲ್ಪ ಸ್ಟ್ರಕ್ಚರ್ ವರ್ಕ್ ಸ್ವಲ್ಪ ಸ್ಲೋ ಆಯಿತು ಸರ್. ಆಲ್ಮೋಸ್ಟ್ ಇನ್ನು ನವಂಬರ್ ಡಿಸೆಂಬರ್ ಒಳಗಡೆ ಕಂಪ್ಲೀಟ್ ಮಾಡಿ 2 ಹೋಬಳಿಗೆ ನೀರನ್ನು ಇದು ಮಾಡಿ ಕೊಡ್ತೀವಿ ಸರ್.
ನೆಕ್ಸ್ಟು ಡಿಸೆಂಬರ್ ಒಳಗೆ ನಮಗೆ ನೀರು ಕ್ಲಿಯರ್ ಬರಬೇಕಲ್ಲಿ.
ಹಾಂ ಆಯ್ತು.
ಏನು ಅಥವಾ ಇದಿದೆಯಾ ಅಲ್ಲಿ, ಇದು ರೋಡ್ ಸೆಟ್ಟಿಂಗ್ ಏನಿಲ್ಲ ತಾನೆ?
ಆ ಥರ ಏನಿಲ್ಲ ಸರ್.
ಮತ್ತೆ ಯಾಕೆ ಕರೆಂಟ್ ಎರಡು ಸರಿ ಹೋಯ್ತಲ್ಲ?
ಹಲೋ.
ಹೇಳಿ, ಯಾಕೆ ಇದಾಯ್ತು ಈಗ?
ಅಲ್ಲಿ ಸರ್ಕಲಲ್ಲಿ ಮರ ಕಡಿತಾ ಇದ್ದಾರೆ ನೋಡಿ.
ಈಗ
24, 25 ಸಾರಿಗೆ ನಮಗೀಗ ಹಾಸ್ಟೆಲ್ಸ್ ರೀ ಓಪನ್ ಆಗಿದೆ. ಶಾಲೆ ಓಪನ್ ಆದಂಗಿಂದ ನಾವು ಹಾಸ್ಟೆಲ್ ಸಹ ಓಪನ್ ಮಾಡಿದ್ವಿ ಸರ್. ರಿನ್ಯೂವಲ್ ಮಕ್ಕಳಿಗೆ ಆಲ್ರೆಡಿ ಓಪನ್ ಆಗಿದೆ. ನಮಗೆ ಹೊಸ ನ್ಯೂ ಅಡ್ಮಿಷನ್ಸಿಗೆ ಸರ್ ಸ್ಟೇಟ್ ಲೆವೆಲ್ ಇನ್ನೂ ಆನ್ಲೈನ್ ಬಿಟ್ಟಿಲ್ಲ ಸರ್.
ಏನದು ನ್ಯೂ ಅಡ್ಮಿಷನ್ ಆನ್ಲೈನ್
ಇನ್ನೂ ಬಿಟ್ಟಿಲ್ಲ ಸರ್. ನಾಳೆ ಒಂದು ಮೀಟಿಂಗ್ ಅದೇ ಪ್ರೊಸೆಸ್ಗೆ ಆನ್ಲೈನ್ ಬಿಟ್ಟ ಮೇಲೆ ಆನ್ಲೈನಲ್ಲಿ ಕೇಳ್ಕೊಂಡ್ಬಿಟ್ಟು ಮಕ್ಕಳ ಹಾಸ್ಟೆಲಲ್ಲಿ ಬರ್ಬೋದು ಸರ್. ರಿನ್ಯೂವಲ್ ಮಕ್ಕಳಿಗೆ ಆಲ್ರೆಡಿ ಓಪನ್ ಮಾಡಿದ್ದೀವಿ ಸರ್.
ನೀವು ಆನ್ಲೈನಲ್ಲಿ ಮಾಡೋದಾದ್ರೆ ಈಗ ಸ್ವಲ್ಪ ಲೋಡ್ ಅವಾಯ್ಡ್ ಮಾಡ್ಬೇಕು ರೀ.
ಆಯ್ತು ಸರ್.
ಹೌದು, ಯಾಕಂದರೆ ಈಗ ಅವರಿಗೆಲ್ಲ ಕಾಲೇಜ್ ಇಲ್ಲ ಅಂದರೆ ಅವರಿಗೆಲ್ಲ ಅಲ್ಲಿ ಇರ್ತಾವೆ ತಾನೆ, ಅಲ್ಲಿಂದ ಯಾಕೆ ಇಲ್ಲಿ ಬಂದು ಹಾಸ್ಟೆಲ್ಲಿ ತೊಂದರೆ ಕೊಡ್ತಾರೆ ಅವರು?
ಸರ್, ಏನಾಗಿದೆ ಇಲ್ಲ ಸರ್? ಹೌದು ಸರ್. ಏನಾಗಿದೆ ಅಂದರೆ ಈಗ ನಮ್ಮಲ್ಲಿ SC ST sir.
ಅಲ್ಲ ಕೊಡಿ, ನಾವು ನಮ್ಮ ಜಿಲ್ಲೆಯಲ್ಲಿ ಕೊಡ್ರಿ, ನಮ್ಮ ಜಿಲ್ಲೆಯಲ್ಲಿ ಕೊಡಿ, ಆಯಿತಾ? ಆದರೆ ಹೊರಗಡೆ ಅವರು ಯಾಕೆ ಇಲ್ಲಿ ಬರ್ತಾರೆ ಅಂತ ಅರ್ಥ ಆಗ್ತದೆ.
Sir, ಇಲ್ಲಿ ಇಂದಿರಾ ಗಾಂಧಿ ಸ್ಕೂಲ್ ಚೆನ್ನಾಗಿದೆ ಅಂತ ತುಂಬ ಇಂದಿರಾ ಗಾಂಧಿ ಸ್ಕೂಲಿಗೆ ಹಾವೇರಿಯವರು, ಸೊರಬ ಆ ಕಡೆ ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಇಂದಿರಾ ಗಾಂಧಿ ಸ್ಕೂಲಿಗೆ ಅದು ಗರ್ಲ್ಸ್ ಕಾಲೇಜ್ ಇರೋದ್ರಿಂದ ಈ ಕಡೆ ಬರ್ತಿದೆ. ಆನಂತರದಲ್ಲಿ ನಮ್ಮ SC ST ಹಾಸ್ಟೆಲಲ್ಲಿ ಏನಂದ್ರೆ ಸರ್, ನಾವು SC STಗೆ ಹಾಕ್ದವರಿಗೆಲ್ಲ ಅರ್ಜಿಗೆ ಹಾಕ್ದವರಿಗೆಲ್ಲ ಸೀಟ್ ಕೊಡ್ಬೇಕಂತ ಆದೇಶ ಇದೆ ಸರ್. ಹಾಗಾಗಿ ನಾವು ಹಾಕಿದವರಿಗೆ ಎಲ್ಲರಿಗೂ ಕೊಡಬೇಕಾಗುತ್ತೆ. ಯಾವ ಡಿಸ್ಟ್ರಿಕ್ಟ್ನಲ್ಲಾದ್ರೂ ಸಹ, ಯಾವ ತಾಲೂಕಾದ್ರೂ ಕೊಡಲೇಬೇಕಾಗುತ್ತೆ ಸರ್.
ಹಂಗಂದ್ರೆ ಅವರು ಹುಡುಗರಿಗೆ ಶಾಲೆ ಬಿಡೋ ಪರಿಸ್ಥಿತಿ ಆಗೋದು ಬೇಡ ಅಂತ ನಾನು
ಇಲ್ಲ SC ST ಮಾತ್ರ ನಾವು ಸರ್.
ಏನು ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ, ಈಗಾಗಲೇ ಸಾಗರ ಸಿಟಿಗೂ ಬಸ್ ಸ್ಟ್ಯಾಂಡ್ ಕೊಡೋಕ್ಕೆ ರೆಡಿ ಮಾಡಿದ್ದೀನಿ. ಈಗ ಇಲ್ಲೊಂದು ರೆಡಿ ಆಗುತ್ತೆ, ಕಾಲೇಜ್ ಹತ್ರ ಒಂದು ಬಸ್ ಸ್ಟ್ಯಾಂಡ್ ರೆಡಿ ಆಗುತ್ತೆ. ಎಲ್ಲೆಲ್ಲಿ ಆದ್ಯತೆ ಇದೆ ಬಸ್ ಸ್ಟ್ಯಾಂಡ್ ಕೊಡೋಕ್ಕೆ ನಾವು ತಯಾರಿದ್ದೀವಿ. ಆಮೇಲೆ ಆ ಹಳೆ ಬಸ್ ಸ್ಟ್ಯಾಂಡ್ ಯಾರು ಮಾತಾಡಬೇಡಿ. ಈಗ ಹಳೆ ಬಸ್ ಸ್ಟ್ಯಾಂಡನ್ನು ಸಹ ಈಗ ಸರ್ಕಾರದ ಲೆವೆಲ್ ಅಪ್ಗ್ರೇಡ್ ಮಾಡಬೇಕನ್ನೋದು ಈಗಾಗಲೇ ಚಿಂತನೆ ಮಾಡಿದ್ದೀನಿ. ಅಪ್ಗ್ರೇಡ್ ಮಾಡಬೇಕನ್ನೋದು ಈಗಾಗಲೇ ಒಂದು ಸುದ್ದಿ ಮಾತುಕತೆ ಆಡಿದ್ದೀನಿ. ಈಗಾಗಲೇ ಅಧಿಕಾರಿಗಳನ್ನು ಕರೆದು ಮಾತಾಡಿದ್ದೀನಿ, ಅಪ್ಗ್ರೇಡ್ ಮಾಡ್ತೀನಿ. ಅದರ ಜೊತೆಗೆ ಮಳೆಗಾಲದಲ್ಲಿ ಎಲ್ಲ ಇಲಾಖೆಗಳಿಗೂ ಕರೆದು ಹೇಳಿದ್ದೀವಿ, ಯಾವುದೇ ಸಮಸ್ಯೆ ಆಗದೆ ಎಲ್ಲವನ್ನು ಸರಿದೂಗಿಸ್ಕೊಂಡು ಹೋಗಬೇಕು, ನಿಮ್ಮ ಕರ್ತವ್ಯ ಅಂತ ಈಗಾಗಲೇ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಿದ್ದೀವಿ. ಮಳೆಗಾಲದಲ್ಲಿ ಯಾರೂ ರಜೆ ಹಾಕಂಗಿಲ್ಲ ಅಂತ ಹೇಳಿದ್ದೀವಿ. ಯಾವುದೇ ಕುಂದು ಕೊರತೆ ಆಗದೆ ನೋಡ್ಕೋಬೇಕು, ಜನರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಶಿಕ್ಷಣ ಇಲಾಖೆಯಲ್ಲಿರ್ಬೋದು ಅಥವಾ ಎಲ್ಲ ಇಲಾಖೆಯಲ್ಲಿರ್ಬೋದು, ಪ್ರತಿಯೊಬ್ಬರಿಗೂ ವಾರ್ನಿಂಗ್ ಕೊಟ್ಟಿದ್ದೀವಿ.
ಸರ್, ಆಸ್ಪತ್ರೆಗಳಲ್ಲಿ ವೈದ್ಯರು ಸರಿಯಾದ ಸಮಯಕ್ಕೆ ಬರೋದಿಲ್ಲ. ಶಾಸಕರಾಗಿ ನೀವು ಯಾವ ರೀತಿ ಕ್ರಮ ತಗೊಂಡಿದ್ದೀರಿ?
ಇವತ್ತಾಗಲೇ ನಾನು ಬೆಳಗ್ಗೆ ಭೇಟಿ ಕೊಟ್ಟಿದ್ದೆ. ಸಡನ್ಲಿ ಭೇಟಿ ಕೊಟ್ಟಾಗ 2 ಜನ ವೈದ್ಯರು ಬರಲಿಲ್ಲ, ಅವರಿಗೆ ನೋಟಿಸ್ ಕೊಟ್ಟಿದ್ದೀನಿ, ಅವರಿಗೆ ಎಚ್ಚರಿಕೆಯೂ ಕೊಟ್ಟಿದ್ದೀನಿ. ಇದು ನಿಮ್ಮ ಮನೆ ಅಲ್ಲ, ಛತ್ರ ಅಲ್ಲ ಅಂತಲೂ ಹೇಳಿದ್ದೀನಿ. ಇಷ್ಟ ಇದ್ದರೆ ಮಾಡಬೇಕು, ಇಲ್ಲಾಂದರೆ ಹೋಗ್ತಾ ಇರಬೇಕು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿದ್ದೀನಿ, ಎಚ್ಚರಿಕೆ ಕೊಟ್ಟಿದ್ದೀನಿ.
ಆರೋಗ್ಯ ಇಲಾಖೆಯಲ್ಲಿ ಪ್ರಯೋಗಾಲಯ ಇದೆ, ಆದರೂ ಹೊರಗಡೆ ಬರಕೊಡೋ ಪರಿಪಾಠ ಇದೆ. ಅದರಲ್ಲಿ ಕಮಿಷನ್ ಅನ್ನು ವೈದ್ಯರು ತಗೊಳ್ತಾರೆ ಅನ್ನೋ ಆರೋಪ ಸಾರ್ವಜನಿಕರಿಂದ ಇದೆ.
ಅದು ನೋಡಿ.
ನಗರ ಸಿಟಿಯ ಸ್ವಚ್ಛತೆ ಬಗ್ಗೆ ಈಗಾಗಲೇ ನಗರಸಭೆಯಲ್ಲಿ ಹೇಳಿದ್ದೀನಿ. ಹೋದ ಸರಿನೂ ಸಹ ತುಂಬ ಗಲೀಜಾಗಿರುವಂಥ ಏರಿಯಾದಲ್ಲಿ ಆಚೆ ಈಚೆಗೆ ಮಾಡಿದಾಗ ಅದಕ್ಕೆ ಏನೋ ಇದಾಕ್ಸಿದ್ದೀವಿ, ವೆಡ್ ಮಿಕ್ಸ್ ಹಾಕಿ ಜನರಿಗೆ ತೊಂದರೆ ಆಗದಂತೆ ಮಾಡಿಕೊಟ್ಟಿದ್ದೀನಿ. ಈ ಸರಿನೂ ಅದೇನೋ ಮಾಡ್ತೀವಿ. ಜನರಿಗೆ, ಪ್ರವಾಸಿಗರಿಗೆ ಯಾವುದೇ ತೊಂದರೆ ಇಲ್ಲ ಮಾಡ್ತೀವಿ. ಎಲ್ಲ ಹೋಟೆಲ್ಗಳಲ್ಲೂ.